Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಕಬ್ಬಿನ ಹಾಲಿದ್ದು ಪಡ್ಡು ಮಾಡಿ ತೋರಿಸ್ತೇನೆ. ನಮಗೆ ಕಬ್ಬಿನ ಹಾಲು ನಮಗೆ ಜೀವಕ್ಕೆ ಅಥವಾ ತುಂಬ ಒಳ್ಳೆಯದು ಫ್ರೆಂಡ್ಸ್. ಎನಿಮಿಕ್ಕಿಗೆ ಕಬ್ಬಿಣ ಸತ್ವ ಫುಲ್ ಸಿಗುತ್ತೆ ಹೇಳ್ತಾರೆ ಕಬ್ಬಿನ ಹಾಲು ಆಗಾಗ್ಗೆ ಕುಡಿತಾ ಇದ್ದರೆ. ಹಾಗೆ ಕಬ್ಬಿನ ಹಾಲು ಜಾಸ್ತಿ ಇರುವಾಗ ಅಥವಾ ತಗೊಳ್ಳುವಾಗ ನಾವು ಹಿಂಗಿಂದೊಂದು ಐಟಮ್ ಮಾಡಿ ಇಟ್ಕೊಂಡ್ರೆ ಯಾವಾಗಲೂ ತಿಂತಾ ಇದ್ದರೆ ಸಹ ಒಳ್ಳೇದು, ಬೆಲ್ಲ ಅಲ್ಲ ಅದು. ಹಾಗೆ ನೋಡಿ, ನಾನು ಒಂದು ಎರಡು ಲೋಟ ಇಟ್ಕೊಂಡು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತಗೊಂಡಿದ್ದೆ. ಲಾಯ್ಕ್ ಮಾಡಿ ತೊಳೆದು ಕಬ್ಬಿನ ಹಾಲಲ್ಲೇ ನೆನೆಸಿಟ್ಕೊಂಡಿದ್ದೆ ಅಕ್ಕಿ ಫ್ರೆಂಡ್ಸ್. ನೋಡಿ, ಅದರಲ್ಲೇ ನೆಂದೋಯ್ತು ಲಾಯ್ಕ್. ಅದಕ್ಕೆ ನೋಡಿ, ಒಂದು ಬೌಲ್ ಅರಳು, ಒಂದು ಕಪ್ಪು ತೆಂಗಿನಕಾಯಿ, ಮತ್ತು ಲಾಸ್ಟ್ ತೆಗೆಯುವಾಗ ಈ ಬೆಲ್ಲ ಹಾಕೋಣಕ್ಕೆ. ಈ ಫಸ್ಟು ಇದನ್ನೀಗ ಗ್ರೈಂಡ್ರಿಗೆ ಹಾಕೊಂಬ ಫ್ರೆಂಡ್ಸ್. ಹೀಗೆ ಕಬ್ಬಿನ ಹಾಲು ಕಡೆ ಬೇಕಾದಾಗ ಹಾಕೊಂಬ. ನೋಡಿ, ಒಂದು ಕಪ್ ವಾಪಸ್ ಅರಳು, ಒಂದು ಕಪ್ಪು ತೆಂಗಿನಕಾಯಿ ತುರಿ ಹಾಕಂತ ಇದ್ದೆ. ಇನ್ನು ತೆಗೆಯುವಾಗ ಬೆಲ್ಲ ಹಾಕಿದ್ರೆ ಸರಿ ಫ್ರೆಂಡ್ಸ್. ಇನ್ನು ಹೀಗೆ ಬೇಕಾದಂಗೆ ನೀರು ಹಾಕೊಂಡ್ರೆ ಸರಿ. ರುಚಿ ತಕ್ಕಷ್ಟು ಉಪ್ಪು ಹಾಕಂತ ಇದ್ದೆ. ನೋಡಿ, ಬೆಲ್ಲ ಬೇಕಾದಷ್ಟು ಬೆಲ್ಲ, ಕಬ್ಬಿನ ಸಿಹಿ ಇರುತ್ತಲ್ಲ, ಇದಕ್ಕೇನು ಹೆಚ್ಚು ಬೆಲ್ಲ ಬೇಕಾಗುದಿಲ್ಲ. ನೋಡಿ, ತಕೊಂಡೆ ಸಣ್ಣ ಸಣ್ಣ ಲಾಯ್ ಸಣ್ಣ ಆಯಿತು. ನೋಡಿ ಫ್ರೆಂಡ್ಸ್, ಅರ್ಧ ಇಟ್ಕೊಂಡಾಯ್ತು. ಇದನ್ನೀಗ ಮುಚ್ಚಿಟ್ಟು ಬಿಡುವ. ನಾನೀಗ ಬೆಳಿಗ್ಗೆ ಸಾಧಾರಣ ಒಂದು 10 ಗಂಟೆಗೆ ಅರ್ಧೆ ಫ್ರೆಂಡ್ಸ್. ರಾತ್ರಿ ಒಳಗೆ ಹುದುಗು ಬಂದಿರುತ್ತೆ, ಹುಳಿ ಬರುತ್ತೆ. ರಾತ್ರಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೆಳಿಗ್ಗೆ ಆರಾಮ್ಸೆ ಮಾಡ್ಬೋದು. ನಾವು ಒಂದು ರಾತ್ರಿ ಅರ್ದ್ರೆ ರಾತ್ರಿ ಇಡೀ ಹೊರಗೆ ಇಡಬೇಕು. ಅದು ನಮ್ಗೆ ಎಷ್ಟು ಹುಳಿ ಆಯ್ತು ಹೇಳಿ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಎಂತ ಮಾಡೋದಂದರೆ ಯಾವಾಗಲೂ ಬೆಳಿಗ್ಗೆ ಅರ್ದು ಬಿಡೋದು, ಸಾಯಂಕಾಲ ಹೊತ್ತು ಹುಳಿ ಬರುತ್ತಲ್ಲ, ಆಮೇಲೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ತಲೆ ವಿಷಯ ಇಲ್ಲ ಫ್ರೆಂಡ್ಸ್. ಕಡೆಗೆ ಹುಳಿ ಬಾರ್ದಿದ್ರೆ ಲಾಯ್ಕೆ ಆಗೋದಿಲ್ಲ, ಗಟ್ಟಿ ಆಗುತ್ತೆ. ಯಾಕೆ ಸಿಹಿ ಐಟಮ್ ಯಾವಾಗಲೂ ಆದಷ್ಟು ಬೆಳಿಗ್ಗೆ ಹರ್ಕೊಂಡು ರಾತ್ರಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸೇಫ್ ಫ್ರೆಂಡ್ಸ್. ನಾ ಯಾವಾಗಲೂ ಹಾಗೆ ಮಾಡೋದು. ನೋಡಿದೀಗ ಇನ್ನು ನಿಮ್ಗೆ ನಾಳೆ ಮಾಡಿ ತೋರಿಸ್ತೇನೆ. ಮುಚ್ಚಿಟ್ಕೊಂಡು ಬಿಡುವ. ಇಟ್ಟು ಒಳ್ಳೆ ಹುದುಗು ಬಂದಿದೆ. ಹೀಗೆ ಹುದುಗು ಬಂದು ಅಂದರೆ ಉಬ್ಬಿ ಬಂದರೆ ಮಾತ್ರ ನಮ್ಮದು ಪಡ್ಡು ಲಾಯಕ್ ಆಗೋದು. ಈಗ ಕಬ್ಬಿನ ಹಾಲು ಪಡ್ಡು ಮಾಡಿ ತೋರಿಸ್ತೇನೆ. ಗುಳಿಯಪ್ಪನ ಕಲಸ ಪಡ್ಡು ಕಲಸ ಬಿಸಿಯಾಗಿದೆ. ಇದಕ್ಕೊಂಚೂರು ತುಪ್ಪ ಹಾಕೊಂಬ.
ಫ್ರೆಂಡ್ಸ್, ಈಗ ಮುಚ್ಚಿಟ್ಕೊಂಡು ಬಿಡುವ ಒಂದು ಸ್ವಲ್ಪ ಹೊತ್ತು. ಫ್ರೆಂಡ್ಸ್, ಆಗಿದೆ. ಈಗ ಹಿಂಗೆ ತಕ್ಕೊಂಬ ಬಾಣಚೂರು ತಗೊಂಡು ಇದ್ರ ಮೇಲೆ ಪುನಃ ಒಂಚೂರು ತುಪ್ಪ ಹಾಕೊಂಬ ಎಲ್ಲ. ಅಡಿ ಮೇಲೆ ಮಾಡ್ಕೊಂಬೆಲ್ಲ. ಫ್ರೆಂಡ್ಸ್, ಪುನಃ ಮುಚ್ಚಿಟ್ಕೊಂಡು ಬಿಡುವ ಒಂದು ಸ್ವಲ್ಪ ಹೊತ್ತು. ನೋಡಿ ಫ್ರೆಂಡ್ಸ್, ಈಗ ಅಡಿ ಸಹ ಬೆಂದಿರ್ತದೆ. ನಮ್ಮ ಹಿಟ್ಟು ಕರೆಕ್ಟ್ ಹುದುಗು ಬಂದರೆ ಒಂದೊಂದು ನಿಮಿಷದಲ್ಲಿ ಬೇಯ್ತದೆ ಫ್ರೆಂಡ್ಸ್. ಅದು ಹೆಚ್ಚು ಹೆಚ್ಚು ಹೊತ್ತೇ ಬೇಡ. ನೋಡಿ ಎಷ್ಟು ಲಾಯ್ಕ್ ನೋಡಿ ಬೆಂದಾಯ್ತು. ನೋಡಿ ಫ್ರೆಂಡ್ಸ್, ನಮ್ಮದು ಅಡಿ ಮೇಲೆ ಮಾಡಿದ ಮೇಲೆ ಸಹ ಈಗ ಉಬ್ಬಿ ಬಂದರೆ ನಮ್ಮ ಪಡ್ಡು ಕರೆಕ್ಟ್ ಇತ್ತೇಳಿ ಲೆಕ್ಕ. ಅದು ಉಬ್ಬದೇ ಇದ್ದರೆ ಹುಳಿ ಬಾರದೆ ಲಾಯ್ಕ ಇಲ್ಲ ಹೇಳೇ ಲೆಕ್ಕ ಫ್ರೆಂಡ್ಸ್. ಹಸಿ ಹಸಿ ಆಯ್ತು ಒಳಗೆ. ಇದೀಗ ಒಂದೊಂದು ನಿಮಿಷ ಆತದೆ, ಒಂದೊಂದು ಕಲ್ಲು ಒಂದೊಂದು ನಿಮಿಷ ಆಗಿಬಿಡುತ್ತೆ ಫ್ರೆಂಡ್ಸ್. ಇದು ನೋಡಿ ಎಷ್ಟು ಲಾಯ್ಕ ಆಯ್ತು ನೋಡಿ. ಯಾವ ಬ್ರೆಡ್ಗೂ ಕಮ್ಮಿ ಇಲ್ಲ, ಬ್ರೆಡ್ ಥರವೇ ಇರ್ತದೆ ಇದು. ಅಷ್ಟು ರುಚಿ ಫ್ರೆಂಡ್ಸ್ ಇದು. ಸ್ವೀಟ್ ಪಡ್ಡು ಅಂದರೆ ಕಬ್ಬಿನ ಹಾಲು ಮಾಡಿದ ಪಡ್ಡು ಹೈ ಕ್ಲಾಸ್ ಆಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ಕಬ್ಬಿನ ಹಾಲು ಅಂತೂ ಎಲ್ಲಿ ಬೇಕಾದ್ರೂ ಗಲ್ಲಿ ಗಲ್ಲಿಯಲ್ಲಿ ಸಿಕ್ಕುತ್ತೆ ಈಗ ಕಬ್ಬಿನ ಹಾಲು. ತಗೊಂಡು ಖಂಡಿತ ನೀವು ಸಹ ಮಾಡ್ಲಕ್ಕೆ ಫ್ರೆಂಡ್ಸ್, ಆರೋಗ್ಯಕ್ಕೆ ಸಹ ಒಳ್ಳೇದು ನಮಗೆ. ನೋಡಿ ಫ್ರೆಂಡ್ಸ್, ತೆಂಗಿನಕಾಯಿ ಚಟ್ನಿ ಅಥವಾ ಕೆಲವರು ಬರೀ ತುಪ್ಪ ಹಾಕಿ ಸಹ ತಿಂತಾರೆ, ಯಾವ್ದು ಸಹ ಲಾಯ್ಕ್ ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ಈ ಚಟ್ನಿ ಹಾಕಿ ಹೀಗೆ ತೆಂಗಿನಕಾಯಿ ಚಟ್ನಿ ಒಟ್ಟಿಗೆ ಸಹ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್ ಹೀಗೆ ತಿಂದರೆ. ಅಥವಾ ಬರೀ ತುಪ್ಪದಲ್ಲಿ ಮುರ್ಸಿ ತಿಂತಾರೆ ಕೆಲವರು, ಕೆಲವರು ಉಪ್ಪಿನಕಾಯಿ ರಸ ಹಾಕಿ ಸಹ ತಿಂತಾರೆ ಫ್ರೆಂಡ್ಸ್. ಯಾವ ಥರ ತಿನ್ನೋಕ್ಕೂ ಸಹ ಹೈ ಕ್ಲಾಸ್ ಇದು ಕಬ್ಬಿನ ಹಾಲು ಪಡ್ಡು. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.